Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ ಅಥವಾ ಯಾವುದೇ ಒಂದು ಬಾಧೆಯಲ್ಲಿ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ವಾಕ್ಯದ ಮೂಲಕ ನಿಮ್ಮನ್ನು ಆತನು ಸಂತೈಸ್ತಾನೆ. ಬನ್ನಿ, ವಾಕ್ಯ ಧ್ಯಾನ ಮಾಡುವ ಮುಂಚೆ ಸ್ವಲ್ಪ ಹೊತ್ತು ನಾವು ತಂದೆಯನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ನಿನ್ನ ಕೊಂಡಾಡುವೆ, ನಿನ್ನ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ನಾಮವನು ನಾನು ಎಂದೆಂದಿಗೂ ಹಾಡಿ ಕೀರ್ತಿಸುವೆ. ನಿನ್ನ ಕೊಂಡಾಡುವೆ, ನಿನ್ನ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ನಿನ್ನ ನಾಮವನು ನಾನು ಎಂದೆಂದಿಗೂ ಹಾಡಿ ಕೀರ್ತಿಸುವೆ. ನನ್ನೆಲ್ಲ ಕಾರ್ಯಗಳಲ್ಲಿ ನಿನ್ನನ್ನೇ ನೋಡುವೆ ನಾ, ನನ್ನೆಲ್ಲ ಹೆಜ್ಜೆಗಳಲ್ಲಿ ನಿನ್ನನ್ನೇ ಎದುರಿಡುವೆ ನಾ, ನನ್ನೆಲ್ಲ ಕಾರ್ಯಗಳಲ್ಲಿ ನಿನ್ನನ್ನೇ ನೋಡುವೆ ನಾ, ನನ್ನೆಲ್ಲ ಹೆಜ್ಜೆಗಳಲ್ಲಿ ನಿನ್ನನ್ನೇ ಎದುರಿಡುವೆ ನಾ. ನಿನ್ ಪ್ರೀತಿಯಲ್ಲಿ ನಾ ಮುಳುಗಿ ಹರ್ಷಧ್ವನಿಗೈಯುವೆ ನಾ. ನಿನ್ನಲ್ಲಿ ಎಂದೆಂದು ಹರ್ಷಿಸುತ್ತಾ ಹಾಡಿ ಘನಪಡಿಸುವೆ ನಾ. ನಿನ್ನ ಕೊಂಡಾಡುವೆ, ನಿನ್ನ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ನಿನ್ನ ನಾಮವನು ನಾನು ಎಂದೆಂದಿಗೂ ಹಾಡಿ ಕೀರ್ತಿಸುವೆ. ನಾ ಹೋಗುವಾಗ ಬರುವಾಗ ನನ್ ಜೊತೆಗಾರನು ನೀ. ಎಲ್ಲ ಸಂದರ್ಭಗಳಲ್ಲಿ ನನ್ನನ್ನು ಕಾಪಾಡಿದೆ ನೀ. ನಾ ಹೋಗುವಾಗ ಬರುವಾಗ ನನ್ ಜೊತೆಗಾರನು ನೀ. ಎಲ್ಲ ಸಂದರ್ಭಗಳಲ್ಲಿ ನನ್ನನ್ನು ಕಾಪಾಡಿದೆ ನೀ. ನಿನ್ನಲ್ಲೇ ಬಲವನ್ನು ಹೊಂದಿ ನನ್ನನ್ನು ಸಂತೈಸಿದೆ ನೀ. ಈ ಲೋಕದಲ್ಲಿ ನಾ ಸಾಗುವಾಗ ನನ್ನ ಆಶ್ರಯವು ನೀ. ಕೊಂಡಾಡುವೆ ನಿನ್ನ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ನಾಮವನು ನಾನು ಎಂದೆಂದಿಗೂ ಹಾಡಿ ಕೀರ್ತಿಸುವೆ. ನಿನ್ನ ಕೊಂಡಾಡುವೆ, ನಿನ್ನ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ನಿನ್ನ ನಾಮವನು ನಾನು ಎಂದೆಂದಿಗೂ ಹಾಡಿ ಕೀರ್ತಿಸುವೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಎರಡನೇ ಪೇತ್ರ, ಸೆಕೆಂಡ್ ಪೀಟರ್, ಎರಡನೇ ಪೇತ್ರ ಮೂರನೇ ಅಧ್ಯಾಯ ಮೂರನೇ ವಚನ, ತ್ರೀ ತ್ರೀ. ಕಡೇ ದಿವಸಗಳಲ್ಲಿ ತಮ್ಮ ದುರಾಶೆಗಳ ಪ್ರಕಾರ ನಡೆಯುವ ಕುಚೋದ್ಯಗಾರರು ಬಂದು ಕುಚೋದ್ಯ ಮಾಡುತ್ತಾ ಆತನ ಪ್ರತ್ಯಕ್ಷತೆಯ ವಿಷಯವಾದ ವಾಗ್ದಾನವು ಏನಾಯಿತು? ನಮ್ಮ ಪಿತೃಗಳು ನಿದ್ದೆ ಹೋದ ದಿನ ಮೊದಲುಗೊಂಡು ಸಮಸ್ತವು ಲೋಕಾದಿಯಿಂದ ಇದ್ದ ಹಾಗೆ ಇರುತ್ತದಲ್ಲ ಎಂದು ಹೇಳುವರೆಂಬುದಾಗಿ ನೀವು ಮೊದಲು ತಿಳಿದುಕೊಳ್ಬೇಕು. ಕ್ರಿಸ್ತನ ಪ್ರತ್ಯಕ್ಷತೆಯಲ್ಲಿ ಅನೇಕ ಸೂಚನೆಗಳು ನಮಗೆ ಕೊಡಲ್ಪಟ್ಟಿದೆ. ಕ್ರಿಸ್ತನು ಎರಡನೇ ಸಾರಿ ಬರುತ್ತಾನೆ. ಆ ಎರಡನೇ ಸಾರಿ ಬರೋಣದಲ್ಲಿ ಎರಡು ಸಂಗತಿಗಳು. ಒಂದು, ಎರಡನೇ ಬರೋಣಕ್ಕಿಂತ ಏಳು ವರ್ಷ ಮುಂಚಿತವಾಗಿ ಸಭೆ ಎತ್ತಲ್ಪಡುತ್ತದೆ. ಅದಕ್ಕೆ ರ್ಯಾಪ್ಚರ್ ಅಂತ ಕರೀತದೆ. ಆ ಏಳು ವರ್ಷದಲ್ಲಿ ಮೂರುವರೆ ವರ್ಷ ಸಂಕಟಕಾಲ, ಮೂರುವರೆ ವರ್ಷ ಮಹಾಸಂಕಟ ಕಾಲ ಇರುತ್ತದೆ. ಅಲ್ಲಿ ಕ್ರಿಸ್ತ ವಿರೋಧಿಯು ಆತನಿಗೆ ನೇಮಕವಾದ ಸಮಯದಲ್ಲಿ ಆತನು ಇಡೀ ಭೂಲೋಕದಲ್ಲಿ ಅವನು ಆಳುತ್ತಾನೆ. ಓಕೆ, ದಾನಿಯಲ್ನ ಎಪ್ಪತ್ತು ವಾರದ ಪ್ರಕಟಣೆಯಲ್ಲಿ ಅದು ಎಪ್ಪತ್ತನೇ ವಾರ ಅಂತ ಕರೀತಾರೆ. ಎಪ್ಪತ್ತು ವಾರ, ಒಂದು ವಾರ ಅಂದರೆ ಏಳು ವರ್ಷ. ಅಲ್ಲಿ ದಾನಿಯಲ್ನ ಗ್ರಂಥ ಒಂಬತ್ತನೇ ಅಧ್ಯಾಯ ಇಪ್ಪತ್ತಾರು ಇಪ್ಪತ್ತೇಳನೇ ವಚನ ಓದಿದರೆ ನಮಗೆ ಸಿಗ್ತದೆ. ಅಲ್ಲಿ ಅದು ನಿರ್ಣಯವಾಗಿದೆ, ಎಪ್ಪತ್ತು ವಾರ ಅದು ನಿರ್ಣಯವಾಗಿದೆ. ಬೇಕಾದರೆ ನಾನು ನಿಮಗೋಸ್ಕರ ಓದ್ತೇನೆ ಡ್ಯಾನಿಯಲ್, ಮತ್ತೆ ಮುಂದೆ ಹೋಗುವ ನಾವು. ದಾನಿಯಲ್ನ ಗ್ರಂಥ ಒಂಬತ್ತನೇ ಅಧ್ಯಾಯ. ಓಕೆ, ಇಲ್ಲಿ ನಾವು ನೋಡ್ತೇವೆ ಎಪ್ಪತ್ತು ವಾರದ ದಾನಿಯಲ್ನಿಗೆ ತೋರಿಸಿದ ಆ ಪ್ರಕಟಣೆ, ಸೆವೆಂಟೀನ್ತ್ ವೀಕ್ ರೆವಲ್ಯೂಷನ್. ಅದರಲ್ಲಿ ಏಳು ವಾರ ಅದು ಆಲ್ರೆಡಿ ಮುಗಿದ್ದೆ. ಆಲಯ ಕಟ್ಟಲಿಕ್ಕೆ ಪ್ರಾರಂಭ, ಎರಡನೇ ಟೆಂಪಲ್ ಕೊರೇಷನ ಕಾಲದಲ್ಲಿ ನೋಡ್ತೇವೆ ಕಟ್ಟಿ ಅದಕ್ಕೆ ಏಳು ವಾರ ಹಿಡಿತದೆ. ಏಳು ವಾರ ಅಂದರೆ ನಲವತ್ತೊಂಬತ್ತು ವರ್ಷ. ಅಲ್ಲಿ ನಾವು ನೋಡ್ತೇವೆ ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾನೆ, ಈ ಆಲಯವನ್ನು ಕೆಡವಿಬಿಡ್ರಿ, ಮೂರು ದಿನದಲ್ಲಿ ನಾನು ಎಬ್ಬಿಸ್ತೇನೆ. ಅದಕ್ಕೆ ಅಲ್ಲಿ ಯಹೂದ್ಯರು ಹೇಳ್ತಾರೆ, ಈ ಆಲಯವನ್ನು ಕಟ್ಟಲಿಕ್ಕೆ ನಲವತ್ತಾರು ವರ್ಷ ಹಿಡಿದಿದೆ, ಇವನು ಮೂರು ದಿನದಲ್ಲಿ ಕಟ್ಟುತ್ತಾನೆ ಹೇಗೆ? ಆಗ ಯೇಸು ದೇಹ ಎಂಬ ಆಲಯದ ಬಗ್ಗೆ ಮಾತಾಡಿದನು ಅಂತ ವಾಕ್ಯ ಹೇಳ್ತದೆ. ನಲವತ್ತಾರು ವರ್ಷ ಕಟ್ಟಲಿಕ್ಕೆ ಮೂರು ವರ್ಷ ಅದಕ್ಕೆ ಸಿದ್ಧತೆ, ಟೋಟಲ್ ನಲವತ್ತ ಒಂಬತ್ತು ವರ್ಷ. ಅದ ನಂತರ ಅದು ಅರವತ್ತ ಎರಡು ವಾರ ಇರುವುದು. ಅರವತ್ತೆರಡು ಮತ್ತು ಏಳು ವಾರ ಅಂದರೆ ಅರವತ್ತ ಒಂಬತ್ತು ವಾರ ಆಯಿತು. ಒಂದು ವಾರ ಉಳಿದಿದೆ. ಯಾವಾಗ ಸಭೆ ರಪ್ಚರ್ ಆಗ್ತದೆ, ಆ ಒಂದು ವಾರ ಕಂಟಿನ್ಯೂ ಆಗ್ತದೆ. ಮೂರುವರೆ ವರ್ಷ ಸಂಕಟ ಕಾಲ, ಮೂರುವರೆ ವರ್ಷ ಮಹಾ ಸಂಕಟ ಕಾಲ ಇಲ್ಲಿ ನಾವು ನೋಡ್ತೇವೆ. ಪ್ರೇರಿ, ಇಲ್ಲಿ ಕ್ರಿಸ್ತನ ಪ್ರತ್ಯಕ್ಷತೆಯ ವಿಷಯದಲ್ಲಿ ಅನೇಕ ಸೂಚನೆಗಳು ನಮಗೆ ಕೊಡಲ್ಪಟ್ಟಿದೆ. ಯಾಕೆ ಸೂಚನೆಗಳು, ಯಾಕೆ ಸೈನ್ಸ್ಗಳು, ಸೂಚನೆಗಳು ಯಾಕೆ? ಯೇಸು ಸ್ವಾಮಿ ಯಾವಾಗ ಬರ್ತಾನೆ ಅಂತ ಸರ್ಟನ್ ಟೈಮಿಂಗ್ ಇಲ್ಲ, ಇದೇ ಗಳಿಗೆಯಲ್ಲಿ ಬರ್ತಾನಂತ. ಬಟ್ ಆತ ನಮಗೆ ಸೂಚನೆಗಳನ್ನು ಕೊಟ್ಟಿದ್ದಾನೆ. ಒಂದು ಮಳೆ ಬರುವಾಗ ಒಂದು ಸೂಚನೆ ಬರ್ತದೆ, ಮೋಡ ಬರ್ತದೆ, ಕತ್ತಲೆ ಆಗ್ತದೆ, ಓಕೆ, ಒಂದು ದೂರದಿಂದ ಒಂದು ಸೌಂಡ್ ಕೇಳ್ತದೆ. ಓಕೆ, ಇಮ್ಮಿಡಿಯೇಟ್ಲಿ ನೀವೇನಾಗ್ತೀರಿ, ಎಲ್ಲ ಕೆಲಸವನ್ನು ಬಿಟ್ಟು ಆ ಸೂಚನೆ ನೋಡಿ ನೀವು ಎಚ್ಚರ ಆಗ್ತೀರಿ. ನಿಮ್ಮ ಮನೆಯಲ್ಲಿ ಬಟ್ಟೆ ಒಣಗಿಸ್ಲಿಕ್ಕೆ ಹಾಕಿದರೆ ಅಥವಾ ತೆಂಗಿನಕಾಯಿ ಅಥವಾ ಯಾವುದೇ ಭತ್ತ ಒಣಗಿಸ್ಲಿಕ್ಕೆ ಹಾಕಿದರೆ ಇಮ್ಮಿಡಿಯೇಟ್ಲಿ ಏನು ಮಾಡ್ತೀರಿ ಅಂತ ಹೇಳಿದರೆ, ಎಚ್ಚರವಾಗಿದ್ದು ಎಲ್ಲರಿಗೆ ನೀವು ಕರಿತೀರಿ. ಅವರವರ ಕೆಲಸ, ಪರ್ಸನಲ್ ಕೆಲಸವನ್ನು ಬಿಟ್ಟು ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಬಟ್ಟೆಯನ್ನು ಅಥವಾ ಬೀಜಗಳನ್ನು ಅಥವಾ ಭತ್ತವನ್ನು ಅಥವಾ ತೆಂಗಿನಕಾಯಿ ಒಣಗಲಿಕ್ಕೆ ಹಾಕಿದ್ದ ಎಲ್ಲವನ್ನು ಅವರು ಒಟ್ಟು ಮಾಡ್ತಾರೆ. ಇಮಿಡಿಯೇಟ್ಲಿ ಒಟ್ಟು ಮಾಡಿ ಮಳೆ ಬರುವ ಮುಂಚೆ ಅದನ್ನು ಒಳಗೆ ಹಾಕ್ತಾರೆ. ಅದು ಆಗ ಅವರ ಬಟ್ಟೆಗಳು ಸೇಫಾಗಿರ್ತವೆ, ಒದ್ದೆ ಆಗುವುದಿಲ್ಲ. ಅವರ ತೆಂಗಿನಕಾಯಿ, ಅವರ ಬೀಜ, ಅವರ ಭತ್ತ ಅದು ಸೇಫಾಗಿರ್ತದೆ. ಬಟ್ ಮಳೆ ಬಂದ ನಂತರ ನಾನು ಬಟ್ಟೆ ತೆಗಿತೇನೆ ಅಂತಂದರೆ ಅದು ಆಲ್ರೆಡಿ ಒದ್ದೆ ಆಗಿ ಬಿಡ್ತದೆ, ಆಲ್ರೆಡಿ ಭತ್ತ ಒದ್ದೆ ಆಗಿರ್ತದೆ, ತೆಂಗಿನಕಾಯಿ ಬೀಜಗಳು ಒದ್ದೆ ಆಗಿರ್ತವೆ. ಬಟ್ ಮಳೆ ಬರುವ ಮುಂಚೆ ಒಂದು ಸೂಚನೆ ಬರ್ತದೆ, ಒಂದು ಮೋಡ ಕವಿತದೆ, ಒಂದು ಕತ್ತಲೆ ಬೀಳ್ತದೆ, ಒಂದು ದೂರದಿಂದ ಸೌಂಡ್ ಕೇಳ್ತದೆ. ಇಮಿಡಿಯೇಟ್ಲಿ ನಿಮಗೆ ಗೊತ್ತಾಗ್ತದೆ ಈಗ ಮಳೆ ಬರಲಿಕ್ಕಿದೆ ಅಂತ, ನೀವು ಎಚ್ಚರಗೊಳ್ಳುತ್ತೀರಿ. ಅದೇ ರೀತಿ ಕ್ರಿಸ್ತನ ಬರೋಣದಲ್ಲಿ ಆತನ ಪ್ರತ್ಯಕ್ಷತೆಯ ವಿಷಯದಲ್ಲಿ ಕೆಲವು ಸೂಚನೆಗಳನ್ನು ಕೊಡಲ್ಪಟ್ಟಿದೆ. ಅಲ್ಲಿ ಇಲ್ಲಿ ಬರೆಯಲ್ಪಟ್ಟಿದೆ, ಲೋಕದ ಒಂದು ಭೋಗಗಳ ಪ್ರಕಾರ ನಡೆಯುವವರು, ದ ಲಸ್ಟಿನ ಪ್ರಕಾರ ನಡೆಯುವವರು, ಕೆಲವು ಕುಚೋದ್ಯಗಾರರು ಹೇಳ್ತಾರೆ, ಆತನ ಪ್ರತ್ಯಕ್ಷತೆಯ ವಿಷಯದ ವಾಗ್ದಾನ ಏನಾಯಿತು? ನಮ್ಮ ಪಿತೃಗಳ ಕಾಲದಿಂದ ಹಾಗೆ ಇದೆ ಅಲ್ಲ, ನಮ್ಮ ಪಿತೃಗಳು ನಿದ್ದೆ ಹೋದ ಕಾಲದಿಂದ ಲೋಕಾದಿಯಿಂದ ಹಾಗೇ ಇದೆ, ಏನಾಗಲಿಲ್ಲ, ಮುಂದೆ ಹಾಗೆ ಇರುತ್ತದೆ. ಆತನ ಬರೋಣ ಎಲ್ಲ ಇಲ್ಲ, ಅದೆಲ್ಲ ಸುಮ್ಮನೆ, ಅದು ಜನರಿಗೆ ಹೆದರಿಸುವಂಥದ್ದು, ಜನರಿಗೆ ಮೋಸ ಮಾಡುವಂಥದ್ದು. ಯಾಕೆಂದರೆ ಅವರಿಗೆ ಈ ಲೋಕದಲ್ಲಿ ಕುಡಿದು ಅಥವಾ ಶಾರೀರಿಕವಾಗಿ ಜೀವಿಸಿ ಅವರಿಗೆ ಎಂಟರ್ಟೈನ್ ಬೇಕು. ಈ ಸತ್ಯಾಂಶಗಳು ಅವರಿಗೆ ಇಷ್ಟ ಇರುವುದಿಲ್ಲ. ಓಕೆ, ಅವರೆನಿಸ್ತಾರೆ ಇದನ್ನು ಏನೋ ಒಂದು ಭಯಪಡಿಸುವಂಥದ್ದು, ಇದು ರಿಲೀಜಿಯಸ್ ಸಂಗತಿಗಳು, ಇದೆಲ್ಲ ಮೂರ್ಖರು ಮಾಡುವ ಸಂಗತಿಗಳು, ಇದನ್ನು ಮೂರ್ಖರು ಒಬ್ಬನಿಗೆ ಹೆದರಿಸುವಂಥದ್ದು. ಫುಲ್ ಒಂದು ಕನ್ಫ್ಯೂಷನ್, ಒಂದು ಜನರೇಷನ್ ಹೇಳ್ತದಂತೆ, ಯಂಗ್ ಜನರೇಷನ್.
ಯಂಗ್ ಜನರೇಷನ್ ಅದು ಹೇಳ್ತದೆ. ಇವತ್ತು ನಾವು ನೋಡಲಿಕ್ಕೆ ಹೋದರೆ ಯಂಗ್ ಜನರೇಷನ್ ಅವರು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅಥವಾ ಯೂಟ್ಯೂಬಲ್ಲಿ, ರೀಲ್ಸ್ಗಳಲ್ಲಿ, ಟ್ವಿಟರಲ್ಲಿ ಅಥವಾ ಇಡೀ ದಿನ ಅವರು ಮೀಡಿಯಾದಲ್ಲಿದ್ದಾರೆ. ಅವರಿಗೆ ಯಾವಾಗ ಕ್ರಿಸ್ತನು ಬರ್ತಾನೆ ಹೋಗ್ತಾನೆ ಅದು ಎಲ್ಲ ಅವರಿಗೆ ಬಿದ್ದು ಹೋಗಲಿಲ್ಲ. The full addict ಆಗಿಬಿಟ್ಟಿದ್ದಾರೆ. ಬೇರೆ ಬೇರೆ ಫೋನೋಗ್ರಫಿ ಸೈಟ್ಗಳು, ಅಶ್ಲೀಲವಾದ ಸೈಟ್ಗಳು ಅದರಲ್ಲಿ ನೋಡಿ ಅವರು ಅಡಿಕ್ಟ್ ಆಗಿ ಹೋಗಿದ್ದಾರೆ. ಫಿಲ್ಮ್ ಸಾಂಗ್ಗಳು ಅಥವಾ ಫುಲ್ ಹಣದ ಸಂಗತಿಗಳು ಆಗ್ಬೋದು, ಜುಗಾರಿ ಆಡುವಂಥದ್ದು, ಮ್ಯಾಚ್ಗಳು, ಇಡೀ ದಿನ ಅವರು ಬ್ಯುಸಿ ಆಗಿದ್ದಾರೆ. ಅವರಿಗೆ ಪುರ್ಸೊತ್ತೇ ಇಲ್ಲ ಕ್ರಿಸ್ತನ ಬರೋಣದ ಬಗ್ಗೆ ಥಿಂಕ್ ಮಾಡಲಿಕ್ಕೆ. ಸಿ ಅವರು ಹೇಳ್ತಾರೆ, ನಮ್ಮ ಪಿತೃಗಳು ಪ್ರೀಚ್ ಮಾಡಿದ್ದಾರೆ, ನಮ್ಮ ಹಿರಿಯರು ಪ್ರೀಚ್ ಮಾಡಿದ್ದಾರೆ, ಲೋಕದ ಆದಿಯಿಂದ ಅದು ಹಾಗೆ ಇರ್ತದಲ್ಲ ಹೇಳುವರೆಂಬುದಾಗಿ ಮೊದಲು ತಿಳಿದುಕೊಳ್ಳಿ. ಇದೊಂದು ಸೂಚನೆ ಕೊಡಲ್ಪಟ್ಟಿದೆ. ನಿಮಗೆ ಮೊದಲು ಗೊತ್ತಿರಬೇಕು, ಮೊದಲು ನಿಮಗೆ ಗೊತ್ತಿರಬೇಕು, ಇಂಥ ಮಾತಾಡುವವರು ಸಿಗುವಾಗ ಇದನ್ನು ಆಲ್ರೆಡಿ ಮುಂದಾಗಿ ತಿಳಿಸಲ್ಪಟ್ಟಿದೆ. ಇದೊಂದು ಸೈನ್. ಮಳೆ ಬರುವಾಗ ಹೇಗೆ ಮೋಡ ಕವಿತದೋ ಅದೇ ರೀತಿ ಒಂದು ಯಂಗ್ ಜನರೇಷನ್ ಇದು ಮಾತಾಡ್ತದೆ. ಯಾಕಂದರೆ ಅವರ ಪ್ರಸಂಗವನ್ನು ಕೇಳಿದ್ದಾರೆ, ಅವರ ಅಜ್ಜ ಪ್ರಸಂಗ ಮಾಡೋದನ್ನು ಕೇಳಿದ್ದಾರೆ, ಅವರ ತಂದೆ ಪ್ರಸಂಗ ಮಾಡೋದನ್ನು ಕೇಳಿದ್ದಾರೆ. ಅವರು ತುಂಬ ಎಕ್ಸೈಟೆಡ್ ಆಗಿದ್ದರು. ಬಟ್ ಅವರೆಲ್ಲ ನಿದ್ರೆ ಹೋದರು ಪ್ರೀಚ್ ಮಾಡಿ. ಬಟ್ ಲೋಕಾದಿಂದ ಹಾಗೆ ಇದೆ, ಇದೆಲ್ಲ ಹಾಗೆ ಅಲ್ಲ, ಇದೆಲ್ಲ ಸುಳ್ಳು ಎಂಬುದಾಗಿ ಹೇಳುವರೆಂಬುದಾಗಿ ಮೊದಲು ತಿಳಿದುಕೊಳ್ಳಿರಿ. ಇನ್ನೊಂದು ಸೂಚನೆ ನಾವು ನೋಡ್ತೇವೆ. ಯೇಸು ಸ್ವಾಮಿ ಶಿಷ್ಯರು ನಿನ್ನ ಪ್ರತ್ಯಕ್ಷತೆ ಯಾವಾಗ, ಯುಗದ ಸಮಾಪ್ತಿ ಮತ್ತು ನಿನ್ನ ಬರೋಣಕ್ಕೆ ಏನು ಸೂಚನೆ ಅಂತ ಮೂರು ಪ್ರಶ್ನೆಗಳನ್ನು ಕೇಳ್ತಾರೆ. ಆಗ ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾನೆ, ಯಾರು ನಿಮ್ಮನ್ನು ಮೋಸಗೊಳಿಸದಂತೆ ನೋಡಿಕೊಳ್ಳಿಬಿಟ್ರಿ, ಯಾರು ನಿಮ್ಮನ್ನು ಮೋಸಗೊಳಿಸದಂತೆ ನೋಡಿಕೊಳ್ಳ್ರಿ. ಅಲ್ಲಲ್ಲಿ ಬರಗಳುಂಟಾಗು, ಭೂಕಂಪಗಳುಂಟಾಗು, ಯುದ್ಧಗಳಾಗುವ ಹಾಗಿದೆ, ಯುದ್ಧ ಆಗುವ ಹಾಗಿದೆ ಎಂಬ ಸುದ್ದಿಗಳನ್ನು ನೀವು ಕೇಳಬೇಕಾಗು. ಕಳವಳ ಪಡದಂತೆ ನೋಡಿಕೊಳ್ಳಿರಿ ಅಂತ ಯೇಸು ಸ್ವಾಮಿ ಹೇಳಿದ. ಇಪ್ಪತ್ತ ನಾಲ್ಕನೇ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನಾಲ್ಕು ಐದು ಆರು ವಚನವನ್ನು ಓದಿ ನಮಗೆ ಸಿಗ್ತದೆ. ಕಳವಳ ಪಡದಂತೆ ನೋಡಿಕೊಳ್ಳ್ರಿ, ಯುದ್ಧ ಆಗುವ ಹಾಗಿದೆ, ಬಟ್ ಯುದ್ಧ ಆಗುವ ಹಾಗಿದೆ ಅಂತ. ಇದು ಇವೆಲ್ಲ ರಾಜ್ಯಕ್ಕೆ ವಿರುದ್ಧವಾಗಿ ರಾಜ್ಯವು. ಓಕೆ, ಏಳು ಹನ್ನೆರಡನೇ ವಚನ ಹೇಳ್ತದೆ, ಇಪ್ಪತ್ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನ ಇದೆ, ಅನೇ ಅಧರ್ಮವು ಹೆಚ್ಚಾಗಿರುವುದರಿಂದ ಅನೇಕರ ಪ್ರೀತಿಯು ತಣ್ಣಗಾಗುವುದು.
ಎಲ್ಲಿ ನೋಡಿದರೂ ಅಧರ್ಮವು ಹೆಚ್ಚಾಗುತ್ತದೆ. ಅಧರ್ಮ, the evil increase ಆಗ್ತಾ ಇದೆ. Day by day evil increase ಆಗ್ತಾ ಇದೆ. ಅದಕ್ಕೋಸ್ಕರ ಅನೇಕರ ಪ್ರೀತಿ ತಣ್ಣಗಾಗೋದು. ಒಂದು ಕಾಲದಲ್ಲಿ ಕ್ರಿಸ್ತನಿಗೋಸ್ಕರ ಉರಿತಿದ್ದವರು, ಕ್ರಿಸ್ತನಿಗೋಸ್ಕರ ಜೀವಿಸ್ತಿದ್ದವರು, ಎಷ್ಟೋ ಗಂಟೆ ಪ್ರಾರ್ಥನೆ ಮಾಡುವ ವ್ಯಕ್ತಿ, ಅನೇಕರಿಗೆ ಸುವಾರ್ತೆಯನ್ನು ಹೇಳುವ ವ್ಯಕ್ತಿ, ಅನೇಕರು ಕೋಲ್ಡ್ ಆಗಿ ಹೋಗಿದ್ದಾರೆ. ಯಾಕೆ? ಅವರು ಮೂರು ನಾಲ್ಕು ಗಂಟೆ ಪ್ರಾರ್ಥನೆಯಲ್ಲಿ ಕಳೆಯುವ ವ್ಯಕ್ತಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕಳೀತಾ ಇದ್ದಾರೆ. ಮೂರು ನಾಲ್ಕು ಗಂಟೆ ಅವರು ವಾಕ್ಯದಲ್ಲಿ ಪ್ರಾರ್ಥನೆಯಲ್ಲಿ ಬೆಳಿಗ್ಗೆ ಎದ್ದು ಸಮಯವನ್ನು ಕಳೆಯುವ ವ್ಯಕ್ತಿ ಇವತ್ತು ನಾಲ್ಕು ಗಂಟೆಗೆ ಎದ್ದು ಮೊಬೈಲ್ ನೋಡಲಿಕ್ಕೆ ಪ್ರಾರಂಭ ಮಾಡ್ತಾರೆ, ರೀಲ್ಸ್ಗಳನ್ನು ನೋಡ್ತಾರೆ, ವಿಷಯಗಳನ್ನು ತಿಳಿದುಕೊಳ್ತಾರೆ. ಯಾಕಂದರೆ ಇಡೀ ಲೋಕ ಅವರ ಕೈಯಲ್ಲಿ ಈಗ ಇದೆ, ಇಡೀ ಲೋಕ ಅವರ ಕೈಯಲ್ಲಿದೆ. ಬಟ್ ಬೈಬಲ್ ಹೇಳ್ತದೆ, ಇದರ ಮಧ್ಯದಲ್ಲಿ ನಾವು ಅಲರ್ಟ್ ಆಗಿ ನಿಲ್ಲುವಂಥದ್ದು, ಎಚ್ಚರವಾಗಿ ನಿಲ್ಲುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಪ್ರೇರೆ, ಅತಿ ಭೋಜನದ ಮದನಿಂದ ಇಪ್ಪತ್ತ ಒಂದನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ ಲೂಕನು ಬರೆದ ಸುವಾರ್ತೆಯಲ್ಲಿ, ಅತಿ ಭೋಜನದ ಮದನಿಂದಲೂ ಪ್ರಪಂಚದ ಚಿಂತೆಗಳಿಂದಲೂ ನಿಮ್ಮ ಹೃದಯವು ಭಾರವಾಗಿರಲಾಗಿ ಆ ದಿನವು ಪಕ್ಕನೆ ಉರುಲಿನಂತೆ ನಿಮ್ಮ ಮೇಲೆ ಬರುವುದು. ಇವೆಲ್ಲವುಗಳಿಂದ ತಪ್ಪಿಸಿಕೊಳ್ಳಲು ನೀವು ಮಾಡಬೇಕಾದೆಲ್ಲವನ್ನು ಮಾಡಿ ಪೂರ್ಣ ಜಯಶಾಲಿಗಳಾಗಿ ನಿಲ್ಲಲು ಎಲ್ಲ ಕಾಲದಲ್ಲಿ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ಎಚ್ಚರವಾಗಿರಿ. ಪ್ರೇರೆ, ಇನ್ನೊಬ್ಬರಿಗೋಸ್ಕರ ಪ್ರಾರ್ಥನೆ ಮಾಡುವ ವ್ಯಕ್ತಿ ಆತನು ಎಚ್ಚರವಾಗಿರುತ್ತಾನೆ. ಇನ್ನೊಬ್ಬರಿಗೋಸ್ಕರ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುವ ವ್ಯಕ್ತಿ ಅವನು ಎಚ್ಚರವಾಗುತ್ತಾನೆ. ಪ್ರೇರೆ, ಪ್ರಾರ್ಥನೆ ಮಾಡುವಂಥದ್ದು, ನಾವು ಸುವಾರ್ತೆಯನ್ನು ಸಾರುವಂಥದ್ದು, ಇನ್ನೊಬ್ಬರನ್ನು ಎಚ್ಚರಿಸುವಂಥದ್ದು. ಒಂದು ರಾತ್ರಿ ಕಾಲದಲ್ಲಿ ಎದ್ದು ಕಾವಲು ಮಾಡುವಂಥ ನಾಯಿ, ಬೊಗಳುವ ನಾಯಿ, ಅದು ಯಾವಾಗಲೂ ಎಚ್ಚರವಾಗಿರುತ್ತದೆ. ಅದು ಮನೆಯವರನ್ನು ಎಚ್ಚರಿಸ್ತದೆ. ಏನಾದರೂ ಪ್ರಾಣಿ ಬಂದರೆ ಅದು ಎಚ್ಚರಿಸ್ತದೆ. ಅದರ ಕಿವಿಗಳು ಯಾವಾಗಲೂ ಶಾರ್ಪ್ ಆಗಿರ್ತದೆ. ಅದರ ಕಿವಿಗಳು ಯಾವಾಗಲೂ ಟ್ಯೂನಪ್ ಆಗಿರ್ತದೆ, ರೈಟ್? ಅದು ಎಚ್ಚರವಾಗಿರ್ತದೆ. ಎಚ್ಚರವಾಗಿದ್ದ ಕಾರಣ ಅದು ಬೊಗಳ್ತದೆ. ಯಾವಾಗ ನಾವು ಇತರಿಗೋಸ್ಕರ ಪ್ರಾರ್ಥನೆ ಮಾಡಿದಾಗ ಮೊದಲು ಎಚ್ಚರಗೊಳ್ಳುವಂಥದ್ದು ನಾವು. ನಾವು ಎಚ್ಚರವಾಗಿರ್ತೇವೆ. ಇನ್ನೊಬ್ಬರ ಸಮಸ್ಯೆಗಳು ನಮಗೆ ಕಾಣ್ಬೋದು, ಇನ್ನೊಬ್ಬರ ಅಧರ್ಮ ನಮಗೆ ಕಾಣ್ಬೋದು, ಇನ್ನೊಬ್ಬರ ಮಿಸ್ಟೇಕ್ ನಮಗೆ ಕಾಣ್ಬೋದು. ನೀವು ಒಂದು ವೇಳೆ ಇಡೀ ದಿನ ಮಿಸ್ಟೇಕ್ಗಳನ್ನು ಡಿಸ್ಕಸ್ ಮಾಡಿದರೆ ನಿಮಗೆ ಆತ್ಮಿಕವಾಗಿ ನಿದ್ರೆ ಬಂದದ್ದು ಗೊತ್ತೇ ಆಗುವುದಿಲ್ಲ. ಸ್ಪಿರಿಚುವಲಿ ನಿಮಗೆ ನಿದ್ರೆ ಬಂದದ್ದು ಗೊತ್ತಾಗುವುದಿಲ್ಲ. ಆ ಸ್ಪಿರಿಚುವಲಿ ನಿಮ್ಮ ಒಳಗಿರುವ ಪ್ರೀತಿ ತಣ್ಣಗಾದದ್ದು, ಆ ಬೆಂಕಿ ತಣ್ಣಗಾದದ್ದು ನಿಮ್ಗೆ ಗೊತ್ತಾಗುವುದಿಲ್ಲ. ಯಾವಾಗ ಬೆಂಕಿ ಉರಿತದೆ ಅಂತ ಹೇಳಿದರೆ ನೀವು ಇನ್ನೊಬ್ಬರಿಗೋಸ್ಕರ ಪ್ರಾರ್ಥನೆ ಮಾಡಿದಾಗ, ವಿಜ್ಞಾಪನೆ ಮಾಡಿದಾಗ. ಓಕೆ, ವಿಜ್ಞಾಪನೆ ಎಂಬುವಂಥದ್ದು ಅದು ನಿನಗೋಸ್ಕರ ಮಾಡುವಂಥದ್ದಲ್ಲ, ಇನ್ನೊಬ್ಬರಿಗೋಸ್ಕರ ಮಧ್ಯವರ್ತಿಯಾಗಿ ನೀನು ಪ್ರಾರ್ಥನೆ ಮಾಡುವಂಥದ್ದು.
You are going to pray for others. ಇತರರಿಗೋಸ್ಕರ ನೀನು ಪ್ರಾರ್ಥನೆ ಮಾಡ್ತಿ, ಇತರರ ಒಂದು ಬಿಡುಗಡೆಗೋಸ್ಕರ ಪ್ರಾರ್ಥನೆ ಮಾಡ್ತಿ. ಯಾವಾಗ ನೀನು ಇತರರನ್ನು ಎಚ್ಚರಿಸ್ತಿ, ಇತರಿಗೋಸ್ಕರ ಪ್ರಾರ್ಥನೆ ಮಾಡ್ತಿ, ಆಗ ನೀನು ಆತ್ಮದಲ್ಲಿ ಎಚ್ಚರವಾಗಿರ್ತಿ, ಆತ್ಮದಲ್ಲಿ ಚುರುಕಾಗಿರ್ತಿ. ನೀನು ನಿದ್ರೆ ಮಾಡುವ ವ್ಯಕ್ತಿ ಅಲ್ಲ, ಸತ್ತವರನ್ನು ಬಿಟ್ಟು ಏಳುತ್ತಿ. ಲೋಕದವರು ಇನ್ನೊಬ್ಬರ ಮಿಸ್ಟೇಕ್ ನೋಡಿ ಮಾತಾಡುತ್ತಾರೆ, ಇನ್ನೊಬ್ಬರ ಮಿಸ್ಟೇಕನ್ನು ಸ್ಪ್ರೆಡ್ ಮಾಡ್ತಾರೆ, ಇನ್ನೊಬ್ಬರ ಮಾನವನ್ನು ಹೇಗೆ ತೆಗೆಯುವುದು, ಮಾನ ಹೇಗೆ ಹರಾಜಾಗುವುದು ಅಂತ ನೋಡ್ತಾರೆ. ಯಾಕೆ? ಅವರು ಸತ್ತಿದ್ದಾರೆ. ಅವರೊಟ್ಟಿಗೆ ಸೇರಿ ಇವತ್ತೆಷ್ಟೋ ವಿಶ್ವಾಸಿಗಳು ಅವರನ್ನು ಅನುಸರಿಸ್ತಾರೆ, ಅವರ ಸ್ವಭಾವಗಳನ್ನು ಅನುಸರಿಸ್ತಾರೆ, ಅವರ ಮಾತುಗಳನ್ನು ಅನುಸರಿಸ್ತಾರೆ, ಅವರ ನಡವಳಿಕೆಯನ್ನು ಅನುಸರಿಸ್ತಾರೆ, ಅವರು ಮಾಡುವ ಕ್ರಿಯೆಗಳನ್ನು ಇವರು ಮಾಡ್ತಾರೆ, ಅವರು ಎಕ್ಸ್ಪೋಸ್ ಮಾಡಿದ ಸಂಗತಿಗಳನ್ನು ಇವರು ಶೇರ್ ಮಾಡ್ತಾರೆ. ನೀನು ಜೀವಂತವಾಗಿದ್ದಿ, ಅವರು ಸತ್ತಿದ್ದಾರೆ, ನಿನಗೆ ಗೊತ್ತಿಲ್ಲದ ರೀತಿಯಲ್ಲಿ ನಿನಗೆ ಆತ್ಮಿಕವಾಗಿ ನಿದ್ರೆ ಬರುತ್ತದೆ. ಅದಕ್ಕೆ ಬೈಬಲ್ ಹೇಳ್ತದೆ, ನಿದ್ರೆ ಮಾಡುವವನೇ ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ನಿದ್ರೆ ಮಾಡುವವನೇ, ಎಫೆಸರಿಗೆ ಬರೆದ ಪತ್ರಿಕೆ ಹೇಳ್ತದೆ, ನಿದ್ರೆ ಮಾಡುವವನೇ ಏಳು, ಸತ್ತವರನ್ನು ಬಿಟ್ಟು ಏಳು. ಕ್ರಿಸ್ತನಿಗೆ ಬೆಳಕು ಕೊಡುತ್ತಾನೆ, ಕ್ರಿಸ್ತನಿಗೆ ಪ್ರಕಟಣೆ ಕೊಡುತ್ತಾನೆ, ಕ್ರಿಸ್ತನಿಗೆ ವಿವೇಕವನ್ನು ಕೊಡುತ್ತಾನೆ. ಏಳು. ಪ್ರೇರೆ, ಇವತ್ತು ದೇವರು ನನ್ನನ್ನು ಮತ್ತು ನಿನ್ನನ್ನು ಎಚ್ಚರ ಇರಲಿಕ್ಕೆ ಕರೀತಾ ಇದ್ದಾರೆ. ಇವತ್ತು ನಮ್ಮ ಸುತ್ತಮುತ್ತಲೂ ಅನೇಕ ಸಂಗತಿಗಳು ನೋಡುತ್ತಿರುವಾಗ ಕ್ರಿಸ್ತನ ಬರೋಣ ಹತ್ತಿರವಾಗಿದೆ. ಅಲ್ಲಲ್ಲಿ ರೂಮರ್ಸ್ಗಳು ಕೇಳ್ತಾ ಇವೆ, ಯುದ್ಧ ಆಗುವಾಗಿದೆ, ಯುದ್ಧ ಆಗುವಾಗಿದೆ ಅಂತ. ಓಕೆ, ಬೈಬಲ್ ಹೇಳುತ್ತೆ, ನೀವು ಕಳವಳ ಪಡದಂತೆ ನೋಡಿಕೊಳ್ಳ್ರಿ. ಇದೆಲ್ಲ ಆಗುವಂಥದ್ದು ನೂತನ ಕಾಲ ಹುಟ್ಟುವಾಗ ಪ್ರಸವ ವೇದನೆ ಬರುತ್ತದೆ. ನೂತನ ಕಾಲ ಹುಟ್ಟುವಾಗ, ಓಕೆ, ಒಂದು ಮಗು ಹುಟ್ಟಲಿಕ್ಕೆ ಇದೆ ಅಂತ ಹೇಳ್ತಿರುವಾಗ ಪ್ರಾರಂಭ ಬರುವಂಥದ್ದು ಒಂದು ಸ್ತ್ರೀಗೆ ಲೇಬರ್ ಪೇಯ್ನ್, ಬೇನೆ, ಆ ಸಿಂಪ್ಟಮ್ಸ್ಗಳು ಆಕೆ ಬರ್ತದೆ. ಆಗ ಆಕೆಗೆ ಒಂದು ಕಡೆಯಲ್ಲಿ ನೋವಿದ್ದರೂ ಇನ್ನೊಂದು ಕಡೆಯಲ್ಲಿ ಆಕೆ ಸಂತೋಷ ಪಡುತ್ತಾಳೆ. ಹೊಸ ವ್ಯಕ್ತಿ ಭೂಮಿಗೆ ಬರ್ತಾನೆ, ಹೊಸ ವ್ಯಕ್ತಿ ಬರಲಿಕ್ಕಿದ್ದಾನೆ. ಒಂದು ಕಡೆಯಲ್ಲಿ ನೋವಿದ್ದರೂ ಇನ್ನೊಂದು ಕಡೆಯಲ್ಲಿ ಏನು ಅಂತ ಹೇಳಿದರೆ ಸಂತೋಷ. ಒಂದು ಕಡೆಯಲ್ಲಿ ಸೂಚನೆ, ಇಮಿಡಿಯೇಟ್ ಅಲರ್ಟ್ ಆಗ್ತಾರೆ, ಡಾಕ್ಟರ್ ಅಲರ್ಟ್ ಆಗ್ತಾರೆ, ನರ್ಸ್ ಅಲರ್ಟ್ ಆಗ್ತಾರೆ, ಮನೆಯವರು ಅಲರ್ಟ್ ಆಗ್ತಾರೆ. ಯಾಕಂದರೆ ಹೊಸ ವ್ಯಕ್ತಿ ಬರಲಿಕ್ಕೆ ಇದ್ದಾನಂತ. Praise God. ಅದೇ ರೀತಿ ಇದೆಲ್ಲ ಸಂಗತಿಗಳು ನಡೆಯುತ್ತಿರುವಾಗ ಎಲ್ಲ ಗಲಿಬಿಲಿಗಳಾಗ, ಯುದ್ಧಗಳಾಗುವಾಗಿದೆ, ಭೂಕಂಪಗಳಾಗುವಾಗಿದೆ, ಎಲ್ಲ ನ್ಯೂಸ್ಗಳನ್ನು ನಾವು ಕಾಣ್ತಾ ಕೇಳ್ತಾ ಇದ್ದೇವೆ. ಓಕೆ, ಒಂದು ಕಡೆಯಲ್ಲಿ ಯಂಗ್ ಜನರೇಷನ್ ನಾವು ನೋಡ್ತೇವೆ, ಇಡೀ ದಿನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ, ಫೋನೋಗ್ರಫಿ ಸೈಟ್ಗಳಲ್ಲಿ ಬೆಳಗ್ಗೆಯಿಂದ ಎದ್ದು ಇಡೀ ದಿನ ಲವ್ ಅಫೇರ್ಗಳಲ್ಲಿ ಬೇರೆ ಬೇರೆ ಬಲೆಗಳಲ್ಲಿ ಸಿಕ್ಕಿ ಬಿದ್ದಿದ್ದಾರೆ. ಗಾಂಜಾ, ಸಿಗರೇಟ್ ಅಥವಾ ಆನ್ಲೈನ್ ಗೇಮ್ಗಳು, ಬೆಟ್ಟಿಂಗ್ ಗೇಮ್ಗಳು, ಓಕೆ, ಲಾಟ್ರಿ, ಇವೆಲ್ಲವುಗಳಲ್ಲಿ ಮಗ್ನರಾಗಿದ್ದಾರೆ. ಇವನ್ ವಿಶ್ವಾಸಿಗಳು, ಇವನ್ ಬಾರ್ನ್ ಅಗೇನ್ ಆದವರು. ಯಾಕಂದರೆ ಆ ಒಂದು ಬೆಂಕಿ, ಆ ಒಂದು ಸೀರಿಯಸ್ನೆಸ್ ಹೋಗಿದೆ. ಅಧರ್ಮವು ಹೆಚ್ಚಾಗಿರುವುದರಿಂದ ಅನೇಕರ ಪ್ರೀತಿಯು ತಣ್ಣಗಾಗೋದು. ಇದು ಒಂದು ಸೂಚನೆ. ಅದರಲ್ಲಿ ನೀನಿದ್ದೀಯಾ, ನಿನ್ನನ್ನು ಚೆಕ್ ಮಾಡು. ನಿನ್ನ ಪ್ರೀತಿಯು ತಣ್ಣಗಾಗಿದೆಯೋ ಅಥವಾ ನೀನು ಮೊದಲು ಮಾಡುತ್ತಿದ್ದ ಕೃತ್ಯಗಳನ್ನು ಮಾಡುತ್ತೀಯೋ? ಅಲ್ಲಿ ಒಂದು ಸಭೆಗೆ ದೇವರು ಹೇಳ್ತಾನೆ, ಜೀವಿಸುವನೆಂಬ ಹೆಸರು ನಿನಗಿದ್ದರೂ ಸತ್ತವನಾಗಿದ್ದೇನೆಂದು ಬಲ್ಲೆನು. ಸತ್ತವನಾಗಿದ್ದಿ. ನೀನು ಕೇಳಿದ ಉಪದೇಶವನ್ನು, ಆ ಕೇಳಿದ ರೀತಿಯನ್ನು ನೆನಪಿಗೆ ತಂದುಕೊಂಡು ದೇವರ ಕಡೆಗೆ ತಿರುಗಿಕೋ. ಮೊದಲು ಮಾಡುತ್ತಿದ್ದ ಕೃತ್ಯಗಳನ್ನು ಮಾಡು. ಇಲ್ಲ ಅಂತ ಹೇಳಿದರೆ ನಿನಗೆ ಗೊತ್ತಿಲ್ಲದ ರೀತಿಯಲ್ಲಿ ಕಳ್ಳನು ಬಂದ ಹಾಗೆ ನಾನು ಬರ್ತೇನೆ. ನಾನು ಯಾವಾಗ ಬಂದೇನೋ ಯಾವಾಗ ಹೋದೇನೋ ಅದು ನಿನಗೆ ಗೊತ್ತೇ ಆಗೋದಿಲ್ಲ. ಹೌದು, ನಾನು ಕೇಳಿದ್ದೆ ಅವನು ಬರ್ತಾನಂತ, ಅವನು ಯಾವಾಗ ಬಂದೇನೋ ಯಾವಾಗ ಹೋದೇನೋ ನಿಮ್ಗೆ ಗೊತ್ತಾಗೋದಿಲ್ಲ. ಒಂದು ರೈಲ್ವೆ ಸ್ಟೇಷನ್ನಲ್ಲಿ ನೀನು ಮಲಗಿದರೆ ಮಲಗಿದರೆ ಟ್ರೈನ್ ಬರಲಿಕ್ಕೆ ಇಷ್ಟು ಸಮಯ ಇದೆ ಅಂತ, ಅಥವಾ ರಾತ್ರಿ ನಾಲ್ಕು ಗಂಟೆಗೆ ಟ್ರೈನ್ ಬರ್ತದೆ ಮಂಗಳೂರಿಂದ ಬಾಂಬೆಗೆ. ನೀನು ಅಲ್ಲಿ ಕೂತ್ಕೊಂಡಿದ್ದಿ, ಕೂತ್ಕೊಂಡಲ್ಲಿ ನಿನಗೆ ನಿದ್ರೆ ಬಂತು. ನಿದ್ರೆ ಬರುವಾಗ ನೀನು ಪಕ್ಕದವರಿಗೆ ಹೇಳ್ತಿ, ಒಂದು ವೇಳೆ ನನಗೆ ನಿದ್ರೆ ಬಂದರೆ ದಯವಿಟ್ಟು ನನ್ನನ್ನು ಎಚ್ಚರಿಸು, ಯಾಕಂದರೆ ನಾನು ಮಲಗಿದಾಗ ಒಂದು ವೇಳೆ ನಿದ್ರೆ ಬಂದಾಗ ಟ್ರೈನ್ ಬಂದು ನಾನು ಬಿಟ್ಟು ಹೋಗಬಾರದು. ಹಾಗಾದರೆ ನಿನ್ನನ್ನು ಎಚ್ಚರಿಸಬೇಕಂತ ಹೇಳಿದರೆ ನೀನು ಆ ಗುಂಪಿನಲ್ಲಿರಬೇಕು ಅವರೊಟ್ಟಿಗೆ. ನಾನು ಪ್ರತ್ಯೇಕವಾಗಿ ನೂರು ಮೀಟರ್ ದೂರದಲ್ಲಿ ಹೋಗಿ ಕೂತ್ಕೊಳ್ತೇನೆ, ಟ್ರೈನ್ ಇಲ್ಲಿ ಸಹ ಬರ್ತದೆ, ಹೌದು ಟ್ರೈನ್ ಅಲ್ಲಿ ಬರ್ತದೆ, ಕೂತ್ಕೊಳ್ತೇನೆ ಅಂತ ಹೇಳಿದರೆ ನೀನು ಕಾದು ಕಾದು ಸ್ವಲ್ಪ ಲೇಟ್ ಆದಾಗ ಅಲ್ಲಿ ನಿನಗೆ ನಿದ್ರೆ ಬಂದಾಗ ಟ್ರೈನ್ ಬಂದು ಆ ಗುಂಪನ್ನು ಕೊಂಡೋಗ್ತದೆ. ಬಟ್ ನಿನಗೆ ಎಚ್ಚರ ಆಗುವಾಗ ಅದು ಗೋವಾಕ್ಕೆ ಹೋಗಿ ಮುಟ್ತದೆ. ನೀನು ಅವರಿಗೆ ದೂರಬಹುದು, ಯಾಕೆ ನನ್ನನ್ನು ಎಚ್ಚರಿಸ್ತಿಲ್ಲ? ಅದಕ್ಕೆ ಅವ್ರು ಹೇಳ್ತಾರೆ, ನೀನು ನಮ್ಮನ್ನು ಬಿಟ್ಟು ದೂರ ಹೋಗಿ ಕೂತ್ಕೊಂಡಿದ್ದಿ, ನಿನ್ನನ್ನು ಎಚ್ಚರಿಸಲಿಕ್ಕೆ ಹೋದರೆ ನಿನ್ನನ್ನು ಎಚ್ಚರಿಸಲಿಕ್ಕೆ ಹೋದರೆ ನಮ್ಮ ಟ್ರೈನ್ ಮಿಸ್ ಆಗ್ತದೆ, ನೀನು ನೂರು ಮೀಟರ್ ದೂರ ಕೂತ್ಕೊಂಡಿದ್ದಿ, ಅದಕ್ಕೆ ನಾವು ನಿನ್ಗೆ ಹೇಳಿದ್ದು ನಮ್ಮ ಒಟ್ಟಿಗೆ ಕೂತ್ಕೋ ಅಂತ. ಒಂದು ವೇಳೆ ಒಟ್ಟಿಗೆ ಕೂತ್ಕೊಂಡ್ರೆ ಟ್ರೈನ್ ಬರುವಾಗ ಅಲ್ಲಿಂದ ಹಾರ್ನ್ ಆಗುವಾಗ ನಿನ್ನನ್ನು ಎಚ್ಚರಿಸ್ತೇವೆ, ಆ ಸೂಚನೆಯನ್ನು ನೋಡಿ ನಾವು ಎಚ್ಚರಿಸ್ತೇವೆ. ಟ್ರೈನ್ ಒಂದು ಕಿಲೋಮೀಟರ್ ದೂರದಿಂದ ಬರುವಾಗ ಹಾರ್ನ್ ಆಗ್ತದೆ, ರೆಡ್ ಲೈಟ್ಗಳು ಬೀಳ್ತವೆ, ರೈಟ್, ಅಲರ್ಟ್ ಆಗ್ತದೆ, ಇಮಿಡಿಯೇಟ್ಲಿ ಎಚ್ಚರಿಸ್ಬೋದು. ಅದಕ್ಕೆ ಬೈಬಲ್ ಹೇಳ್ತದೆ, ಕೆಲವರು ಸಭೆಯಾಗಿ ಕೂಡಿಕೊಳ್ಳುವುದನ್ನು ರೂಢಿಯಾಗಿ ಬಿಟ್ಟ ಪ್ರಕಾರ ಅನ್ಯಥಾ ನಾವು ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ. ಯಾಕೆ? ಕ್ರಿಸ್ತನ ಪ್ರತ್ಯಕ್ಷತೆಯು ಹತ್ತಿರವಾಯ್ತಲ್ಲ.
ಕ್ರಿಸ್ತನ ಪ್ರತ್ಯಕ್ಷತೆಯು ಹತ್ತಿರವಾಯಿತು. ನಾವು ಒಬ್ಬರನ್ನೊಬ್ಬರು ಎಚ್ಚರಿಸಬೇಕು. ಅದಕ್ಕೆ ನಾವು ಸಭೆಯಾಗಿ ಸೇರುವಂಥದ್ದು. ಇಲ್ಲಾಂದರೆ ಆತ್ಮಿಕವಾಗಿ ನಿದ್ರೆ ಬಂದದ್ದು ಗೊತ್ತೇ ಆಗುವುದಿಲ್ಲ, ಆತ್ಮಿಕವಾಗಿ ಕುರುಡುತನ ಬಂದದ್ದು ಗೊತ್ತೇ ಆಗುವುದಿಲ್ಲ. ಸಭೆಗೆ ನೀವು ಬರುತ್ತೀರಿ, ಸಭೆಯಲ್ಲಿ ದೇವರು ಸೇವಕನ ಮೂಲಕ ಮಾತಾಡುತ್ತಾನೆ. ಒಬ್ಬ ವಿಶ್ವಾಸಿ ಮತ್ತೊಬ್ಬ ವಿಶ್ವಾಸಿಯನ್ನು ಅಲರ್ಟ್ ಮಾಡ್ತಾನೆ. ಇನ್ನೊಂದು ನಿನಗೆ ಒಂದು ಅವಕಾಶ ಇರ್ತದೆ, ನೀನು ಇತರಿಗೋಸ್ಕರ ಪ್ರಾರ್ಥನೆ ಮಾಡ್ತಿ, ಇತರಿಗೋಸ್ಕರ ಎಚ್ಚರಪಡಿಸಿರುವಾಗ ನೀನು ಎಚ್ಚರವಾಗಿರುತ್ತಿ. ಇಲ್ಲದ್ರೆ ಕೇವಲ ನಿನ್ನ ಬಗ್ಗೆ ಆಲೋಚನೆ ಮಾಡ್ತಿ, ನಿನ್ನ ಶಾರೀರಿಕ ಇಚ್ಛೆಗಳನ್ನು ಪೂರೈಸಲಿಕ್ಕೆ ಚಿಂತಿಸ್ತಿ. ಆತನು ಯಾವಾಗ ಬಂದನು ಯಾವಾಗ ಹೋದನು ನಿನಗೆ ಗೊತ್ತಾಗುವುದಿಲ್ಲ. ಪ್ರೇ ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, don't neglect your preparation. ನಿಮ್ಮ ಒಂದು ಸಿದ್ಧತೆಯನ್ನು ಯಾವತ್ತೂ ನಿಗ್ಲೆಕ್ಟ್ ಮಾಡಬೇಡ್ರಿ. ಅನೇಕ ಸೂಚನೆ, ಕೆಲವೊಂದು ಎರಡು ಮೂರು ಸೂಚನೆಗಳನ್ನ ಮಾತಾಡಿದೆ, ಅನೇಕ ಸೂಚನೆಗಳಿವೆ. ಬಟ್ ಈ ಸಂಗತಿಗಳು ನಿಮ್ಮನ್ನು ಆತ್ಮಿಕವಾಗಿ ಎಚ್ಚರವಾಗಲಿಕ್ಕೆ ಹೆಲ್ಪ್ ಮಾಡ್ತದೆ. ಒಂದು ವೇಳೆ ನೀವು ಪ್ರಿಪೇರ್ ಆಗಲಿಲ್ಲ, ಇವತ್ತು ಪ್ರಿಪೇರ್ ಆಗಿರಿ. ಇಷ್ಟವರೆಗೆ ಇತರಿಗೋಸ್ಕರ ಪ್ರಾರ್ಥನೆ ಮಾಡಲಿಕ್ಕೆ ತೀರ್ಮಾನ ಮಾಡಲಿಲ್ಲ, ಪ್ರಾರ್ಥನೆ ಮಾಡಿರಿ. ಇಷ್ಟರವರೆಗೆ ವಾಕ್ಯವನ್ನು ಹೇಳಲಿಕ್ಕೆ ನೀವು ಸಿದ್ಧ ಆಗಲಿಲ್ಲ, ಇವತ್ತಿನಿಂದ ಸಿದ್ಧವಾಗಿರಿ. ನಿಮ್ಮನ್ನು ದೇವರ ಪ್ರೀತಿಯಲ್ಲಿ ಕಾಪಾಡ್ರಿ. Protect yourself. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ, this your right time. Call Jesus in your heart, will pray for you. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ನಾವು ಜೀವಕ್ಕೆ ಸೇರಿದ್ದೇವೆ. Thank you Lord. ನಿನ್ನ ಬರೋಣಕ್ಕೆ ಅನೇಕ ಸೂಚನೆಗಳನ್ನು ನಮಗೆ ಕೊಟ್ಟಿದ್ದಿ. ನಾವು ಯಾವಾಗಲೂ ಇತರಿಗೋಸ್ಕರ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಾವು ಎಚ್ಚರವಾಗಿದ್ದೇವೆ. ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್, ಆಮೆನ್. ಓಕೆ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು ಯೇಸು ನಾಮದಲ್ಲಿ ತಂದೆ, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿದರೆ, ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ನೀವು ವೀಕ್ಷಿಸ್ಬೋದು. ನಮ್ಮ YouTube channel Pastor Roshan Lobo, Word of Victory Church Udupi. ಅದೇ ರೀತಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ Word of Victory Pastor Roshan Lobo ಈ ಪೇಜ್ ಇದೆ. ಅದರಲ್ಲಿ ನೀವು ಸಂಜೆ ಏಳು ಹದಿನೈದರಿಂದ ಎಂಟು ಗಂಟೆ ತನಕ ನೀವು ಲೈವ್ ಆಗಿ ನಮ್ಮೊಟ್ಟಿಗೆ ಜಾಯ್ನ್ ಆಗಿರಿ. ಮತ್ತು ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಇತರಿಗೆ ಶೇರ್ ಮಾಡಿರಿ. You will never be the same. Jesus loves you, bless you. Amen.